ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯು ಪ್ರತಿ ಮಾತಿನಲ್ಲಿ ಕಲ್ಯಾಣಕಾರಿಯಾಗಿದ್ದಾರೆ. ಆದ್ದರಿಂದ ಅವರಿಂದ ಯಾವ ಸಲಹೆ ಸಿಗುತ್ತದೆಯೋ ಅದನ್ನು ಉದಾಸೀನ ಮಾಡದೆ ಸದಾ ಶ್ರೀಮತದಂತೆ ನಡೆಯುತ್ತೀರಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೌದಾ ಭಕ್ತಿಯಿಂದ ಕೇವಲ ಸಾಕ್ಷಾತ್ಕಾರವಾಗುತ್ತೆ. ಹೇಗೆ ಕೃಷ್ಣನ ಭಕ್ತರಾಗಿದ್ದರೆ ಅವರಿಗೆ ಕೃಷ್ಣನ ಸಾಕ್ಷಾತ್ಕಾರವಾಗುತ್ತೆ. ನೃತ್ಯ ಮುಂತಾದವುಗಳನ್ನು ಮಾಡ್ತಾರೆ, ಆದರೆ ಅವರೇನು ವೈಕುಂಠಪುರಿ ಅಥವಾ ಕೃಷ್ಣಪುರಿಯಲ್ಲಿ ಹೋಗೋದಿಲ್ಲ. ನೀವು ಮಕ್ಕಳು ನವಧಾ ವಿದ್ಯೆಯನ್ನು ಓದುತ್ತೀರಿ, ಯಾವುದರಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾಗುತ್ತೆ. ಈ ವಿದ್ಯೆಯಿಂದ ನೀವು ವೈಕುಂಠಪುರಿಯಲ್ಲಿ ಹೋಗಿಬಿಡ್ತೀರಿ. ಅಣ್ಣ, ಇಂದಿನ ಗೀತೆಯಾಗಿದೆ, ಇಂದಿಲ್ಲದಿದ್ದರೆ ನಾಳೆ ಮೋಡಗಳು ಅವಶ್ಯವಾಗಿ ಚದುರುತ್ತದೆ. ಓಂ ಶಾಂತಿ. ಈ ರೀತಿ ಯಾರು ಹೇಳಿದರು? ಮನೆಗೆ ನಡೆಯಿರಿ. ಯಾರದ್ದಾದರೂ ಮಕ್ಕಳು ಮುನಿಸಿಕೊಂಡು ಹೋದಾಗ ಮಿತ್ರ ಸಂಬಂಧಿ ಮುಂತಾದವರ ಹಿಂದೆ ಹೋಗುತ್ತಾರೆ. ಮುನಿಸಿಕೊಳ್ಳುವುದು ಏಕೆ ಎಂದು ಹೇಳುತ್ತಾರೆ. ಈಗ ಮನೆಗೆ ನಡೆಯಿರಿ. ಈ ರೀತಿ ಬೇಹದ್ದಿನ ತಂದೆಯೇ ಬಂದು ಎಲ್ಲ ಮಕ್ಕಳಿಗೂ ಹೇಳ್ತಾರೆ. ತಂದೆಯೂ ಇದ್ದಾರೆ, ಅಣ್ಣನೂ ಇದ್ದಾರೆ. ಶಾರೀರಿಕವಾಗಿ ಇದ್ದಾರೆ ಅಂದಾಗ ಆತ್ಮಿಕವಾಗಿಯೂ ಸಹ ಇದ್ದಾರೆ. ಹೇ ಮಕ್ಕಳೇ, ಈಗ ಮನೆಗೆ ನಡೆಯಿರಿ, ರಾತ್ರಿ ಪೂರ್ಣವಾಯಿತು, ಈಗ ದಿನವಾಗುತ್ತದೆ ಎಂದು ಹೇಳ್ತಾರೆ.
ಯಾವಾಗ ಮಾಲೆಯನ್ನು ಜಪಿಸುತ್ತಾರೆಯೋ ಆಗ ಎಂದೂ ಯಾವುದೇ ವ್ಯಕ್ತಿಯನ್ನು ನೆನಪು ಮಾಡುವುದಿಲ್ಲ. ಅವರ ಬುದ್ಧಿಯಲ್ಲಿ ಬೇರೆ ಯಾರೂ ಬರುವುದಿಲ್ಲ. ಅಂದಾಗ ರಾತ್ರಿಯೂ ಪೂರ್ಣವಾಯಿತೆಂದು ಈಗ ತಂದೆ ತಿಳಿಸುತ್ತಾರೆ. ಇದು ಕರ್ಮಕ್ಷೇತ್ರದ ಮಂಟಪವಾಗಿದೆ. ಎಲ್ಲಿ ನಾವೆಲ್ಲ ಆತ್ಮರು ಶರೀರ ಧಾರಣೆ ಮಾಡಿಕೊಂಡು ಪಾತ್ರವನ್ನಭಿನಯಿಸುತ್ತಿದ್ದೇವೆ. 84 ಜನ್ಮಗಳ ಪಾತ್ರವನ್ನು ಮಾಡಬೇಕು. ನಂತರ ಅದರಲ್ಲಿ ವರ್ಣವನ್ನು ತೋರಿಸುತ್ತಾರೆ. ಏಕೆಂದರೆ 84 ಜನ್ಮಗಳ ಲೆಕ್ಕವೂ ಬೇಕಾಗಿದೆ ಅಲ್ಲವೇ? ಯಾವ ಯಾವ ಜನ್ಮದಲ್ಲಿ ಯಾವ ಕುಲದಲ್ಲಿ ಯಾವ ವರ್ಣದಲ್ಲಿ ಬರುತ್ತಾರೆ. ಆದ್ದರಿಂದ ವಿರಾಟ ರೂಪವನ್ನು ತೋರಿಸುತ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣರಾಗಿದ್ದಾರೆ. ಕೇವಲ ಸತ್ಯಯುಗಿ ಸೂರ್ಯವಂಶದಲ್ಲಿ 84 ಜನ್ಮಗಳನ್ನು ಪಡೆಯಲು ಸಾಧ್ಯವಿಲ್ಲ. ಬ್ರಾಹ್ಮಣ ಕುಲದಲ್ಲಿ 84 ಜನ್ಮಗಳಿರುವುದಿಲ್ಲ. 84 ಜನ್ಮಗಳು ಭಿನ್ನ ಭಿನ್ನ ರೂಪ ದೇಶ ಕಾಲದಲ್ಲಿ ಇರುತ್ತವೆ. ಸತ್ಯಯುಗ ಸತೋ ಪ್ರಧಾನದಿಂದ ನಂತರ ಕಲಿಯುಗ ತಮೋ ಪ್ರಧಾನದಲ್ಲಿ ಅವಶ್ಯವಾಗಿ ಬರಬೇಕು. ತಿಳಿದುಕೊಳ್ಳುವ ಮಾತುಗಳಾಗಿದೆ. ಮನುಷ್ಯರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಅಂದಾಗ ನೀವು ತಮ್ಮ ಜನ್ಮಗಳ ಬಗ್ಗೆ ನಾಟಕದ ಅನುಸಾರವಾಗಿ ಎಲ್ಲವನ್ನೂ ಅವಶ್ಯವಾಗಿ ಮರೆಯಬೇಕು. ಆತ್ಮವಿಶ್ವಾಸ ಇರಲಿ, ಅಹಂಕಾರ ಬೇಡ. ನಾನು ಅನ್ನೋ ಸ್ಥೈರ್ಯ ಇರಲಿ. ನಾನು ಮಾತ್ರನೇ ಎಂಬ ಭ್ರಮೆ ಬೇಡ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ತಮ್ಮ ತಮ್ಮ ಸಮಯದಲ್ಲಿ ಬಂದು ಧರ್ಮ ಸ್ಥಾಪನೆಯನ್ನ ಮಾಡ್ತಾರೆ. ಈಗ ಇದು ಸಂಗಮಯುಗಿ ಬ್ರಾಹ್ಮಣರ ಧರ್ಮವಾಗಿದೆ. ಅವರು ಪೂಜಾರಿ ಬ್ರಾಹ್ಮಣರಾಗಿದ್ದಾರೆ, ನೀವು ಪೂಜ್ಯರಾಗಿದ್ದೀರಿ. ನೀವು ಎಂದೂ ಪೂಜೆಯನ್ನ ಮಾಡೋದಿಲ್ಲ, ಮನುಷ್ಯರು ಪೂಜೆಯನ್ನ ಮಾಡುತ್ತಾರೆ ಅಂದಾಗ ತಂದೆ ತಿಳಿಸ್ತಾರೆ, ಇದು ಎಷ್ಟೊಂದು ದೊಡ್ಡ ವಿದ್ಯೆಯಾಗಿದೆ, ಎಷ್ಟೊಂದು ಧಾರಣೆ ಮಾಡಿಕೊಳ್ಬೇಕಾಗಿದೆ. ವಿಸ್ತಾರದಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಲ್ಲಿ ನಂಬರ್ ವಾರ್ ಇದ್ದಾರೆ. ಸಾರ ರೂಪದಲ್ಲಿ ತಂದೆ ರಚಯಿತ ಮತ್ತು ಬ್ರಹ್ಮರವರು ರಚನೆಯಾಗಿದ್ದಾರೆಂದು ತಿಳಿಸುತ್ತಾರೆ. ಒಳ್ಳೆಯದು, ಇವರು ತಂದೆಯಾಗಿದ್ದಾರೆಂದು ತಿಳಿದುಕೊಳ್ಳೋದಿಲ್ಲ. ತಂದೆಯನ್ನ ಎಲ್ಲ ಭಕ್ತರು ನೆನಪು ಮಾಡ್ತಾರೆ. ಭಕ್ತರು ಇದ್ದಾರೆ, ಮಕ್ಕಳು ಇದ್ದಾರೆ. ಭಕ್ತರು ತಂದೆ ಎಂದು ಕರೆಯುತ್ತಾರೆ. ಒಂದು ವೇಳೆ ಭಕ್ತರೇ ಭಗವಂತನಾಗಿ ಬಿಟ್ಟರೆ ತಂದೆ ಎಂದು ಯಾರನ್ನ ಕರೆಯುತ್ತಾರೆ? ಇದನ್ನ ತಿಳಿದುಕೊಂಡಿಲ್ಲ. ತಮ್ಮನ್ನ ತಾವೇ ಭಕ್ತ ಎಂದು ತಿಳಿದುಕೊಳ್ಳುತ್ತಾರೆ. ನಾಟಕದ ಅನುಸಾರ ಆ ರೀತಿ ಸ್ಥಿತ ಆದಾಗ ಭಾರತವು ಪೂರ್ತಿ ಅಂತಿಮ ಸ್ಥಿತಿಯಲ್ಲಿ ಹೋದಾಗ ತಂದೆಯ ಬರುತ್ತಾರೆ ಎಂದು ತಂದೆ ಹೇಳ್ತಾರೆ. ಭಾರತವು ಯಾವಾಗ ಹಳೆಯದಾಗುತ್ತದೆಯೋ ಆಗ ಪುನಃ ಹೊಸದಾಗುತ್ತೆ. ಹೊಸ ಭಾರತವು ಯಾವಾಗ ಇತ್ತೋ ಆಗ ಯಾವುದೇ ಧರ್ಮವಿರುವುದಿಲ್ಲ, ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತೆ. ಈಗ ಹಳೆಯ ಭಾರತವಾಗಿದೆ, ಇದಕ್ಕೆ ನರಕ ಎಂದು ಹೇಳಲಾಗುತ್ತೆ.
ಈಗ ವೃಕ್ಷದ ಅಂತಿಮದಲ್ಲಿ ನಿಂತಿದ್ದಾರೆ. ಕ್ರಿಸ್ತನು ಬಂದು ಕ್ರಿಶ್ಚಿಯನ್ ಧರ್ಮದ ಪ್ರಜಾಪಿತನಾಗಿದ್ದಾರೆ. ಹೇಗೆ ಈ ಪ್ರಜಾಪಿತ ಬ್ರಹ್ಮರವರು ಇದ್ದಾರೆಯೋ ಹಾಗೆಯೇ ಪ್ರಜಾಪಿತ ಕ್ರೈಸ್ತ, ಪ್ರಜಾಪಿತ ಬುದ್ಧ ಇವರೆಲ್ಲರೂ ಧರ್ಮದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಸನ್ಯಾಸಿಗಳಿಗೆ ಶಂಕರಾಚಾರ್ಯರನ್ನು ತಂದೆಯೆಂದು ಹೇಳಲಾಗುತ್ತದೆ. ಅವರು ಗುರುವೆಂದು ಹೇಳುತ್ತಾರೆ. ನಮ್ಮ ಗುರು ಶಂಕರಾಚಾರ್ಯರಾಗಿದ್ದರು ಎಂದು ಹೇಳುತ್ತಾರೆ. ಅಂದಾಗ ಯಾರು ವೃಕ್ಷದ ಆದಿಯಲ್ಲಿ ನಿಂತಿದ್ದಾರೆಯೋ ಅವರೇ ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಅಂತಿಮದಲ್ಲಿ ಬರುತ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನ ಸ್ಥಿತಿಯಲ್ಲಿದ್ದಾರೆ. ಇವರು ಬಂದು ತಿಳಿದುಕೊಳ್ಳುತ್ತಾರೆ. ಅಂತಿಮದಲ್ಲಿ ಅವಶ್ಯವಾಗಿ ನಮಸ್ತೆ ಮಾಡಲು ಬರುತ್ತಾರೆ. ಅವರಿಗೂ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಎಂದು ಹೇಳುತ್ತೇವೆ. ಬೇಹದ್ದಿನ ತಂದೆಯು ಎಲ್ಲರಿಗಾಗಿ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ ಎಂದು ಹೇಳುತ್ತಾರೆ. ಈ ಜ್ಞಾನವು ಪ್ರತಿಯೊಂದು ಧರ್ಮದವರಿಗಾಗಿಯೇ ಇದೆ. ಈ ಎಲ್ಲ ದೇಹದ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಅಶರೀರಿ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರೋ, ಜ್ಞಾನದ ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಿ. ಕಲ್ಪದ ಮೊದಲು ಯಾರು ಎಷ್ಟು ಜ್ಞಾನವನ್ನು ತೆಗೆದುಕೊಂಡಿದ್ದರೋ ಅಷ್ಟೇ ಅವಶ್ಯವಾಗಿ ಬಂದು ಪಡಿತರಂತೆ ತಮ್ಮ. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀನು ಒಬ್ಬವನಾಗಬೇಡ. ಬಡತನ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ. ನೀನು ತೋರುವ ಮಾನವೀಯತೆಯ ಗುಣವೊಂದೇ ಶಾಶ್ವತ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಕೇವಲ ತಂದೆಯ ಜೊತೆ ನಾವು ಶ್ರೀಮತದಂತೆ ಅವಶ್ಯವಾಗಿ ನಡೆಯುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಾರೆ. ಅದು ಅಸುರಿ ಮತವಾಗಿದೆ, ಇದು ಈಶ್ವರೀಯ ಮತವಾಗಿದೆ. ಅಸುರಿ ಮತದಂತೆ ನಡೆಯೋದ್ರಿಂದ ಬಹಳ ಕಠಿಣ ಶಿಕ್ಷೆಯನ್ನ ಭೋಗಿಸಬೇಕಾಗತ್ತೆ. ಆದರೆ ಪ್ರಪಂಚದವರು ಗರುಡ ಪುರಾಣದಲ್ಲಿ ಹೆದರಿಸುವಂತಹ ರೋಚಕ ಮಾತುಗಳನ್ನು ಬರೆದಿದ್ದಾರೆ. ಯಾಕೆಂದರೆ ಹೆಚ್ಚು ಪಾಪವನ್ನು ಮಾಡಬಾರ್ದು ಎಂದು ಬರೆದಿದ್ದಾರೆ. ಆದರೂ ಸಹ ಸುಧಾರಣೆಯಾಗೋದಿಲ್ಲ. ಇವೆಲ್ಲ ವಿಚಾರಗಳನ್ನು ತಂದೆಯೇ ತಿಳಿಸ್ತಾರೆ. ಜ್ಞಾನ ಸಾಗರನಂತೂ ಯಾವುದೇ ಮನುಷ್ಯನಾಗಲು ಸಾಧ್ಯವಿಲ್ಲ. ಜ್ಞಾನ ಸಾಗರ ಜ್ಞಾನ ಪೂರ್ಣ ತಂದೆಯೇ ತಿಳಿಸ್ತಾರೆ. ಯಾರು ತಿಳಿದುಕೊಳ್ಳುತ್ತಾರೆಯೋ ಅವರೇ ನಂತರ ಅನ್ಯರಿಗೆ ತಿಳಿಸ್ತಾರೆ. ಇದು ಸರಿಯಾದ ಮಾತುಗಳಾಗಿವೆ. ಆದರೂ ನಾವು ಪುನಃ ಬರುತ್ತೇವೆ ಎಂದು ಹೇಳುತ್ತಾರೆ. ನಂತರ ಪ್ರದರ್ಶನಿಯಿಂದ ಹೊರಗೆ ಹೋದರೆ ಅಲ್ಲಿಯೇ ಹೊರಟು ಹೋಗುತ್ತೆ. ಹೌದು, 2-3 ಜನರು ಬಂದರೂ ಸಹ ಒಳ್ಳೆಯದು. ಏಕೆಂದರೆ ಪ್ರಜೆಗಳಂತೂ ಬಹಳಷ್ಟು ಆಗುತ್ತಿರುತ್ತಾರೆ. ಆಸ್ತಿಯನ್ನು ಪಡೆಯುವ ಯೋಗ್ಯರು ಎಲ್ಲೋ ಕೆಲವರು ಬರುತ್ತಾರೆ. ರಾಜ ರಾಣಿಗೆ 1-2 ಮಕ್ಕಳಿರುತ್ತಾರೆ. ಅವರಿಗೆ ರಾಜಕುಲದವರೆಂದು ಹೇಳುತ್ತಾರೆ. ಪ್ರಜೆಗಳಂತೂ ಬಹಳಷ್ಟು ಇದ್ದಾರೆ. ತಕ್ಷಣ ಪ್ರಜೆಗಳಾಗುತ್ತಾರೆ, ರಾಜರಾಗೋದಿಲ್ಲ. 16,108 ತ್ರೇತಾಯುಗದ ಅಂತಿಮದಲ್ಲಾಗುತ್ತಾರೆ. ಪ್ರಜೆಗಳು ಅಂದಾಗ ಕೋಟ್ಯಾಂತರ ಮಂದಿ ಇರುತ್ತಾರೆ.
ತಂದೆಯ ಪ್ರತಿಯೊಂದು ಮಾತಿನಲ್ಲಿ ಕಲ್ಯಾಣವಿದೆ ಎಂಬುದನ್ನು ತಿಳಿದು ನಿಶ್ಚಯ ಬುದ್ಧಿಯವರಾಗಿ ನಡೆಯಬೇಕು. ಎಂದೂ ಸಹ ಸಂಶಯದಲ್ಲಿ ಬರಬಾರದು. ಶ್ರೀಮತವನ್ನು ಯಥಾರ್ಥ ರೀತಿಯಲ್ಲಿ ತಿಳಿಯಬೇಕಾಗಿದೆ. ಆತ್ಮ ಅಭಿಮಾನಿಗಳಾಗಿರುವ ಅಭ್ಯಾಸ ಮಾಡಬೇಕಾಗಿದೆ. ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಅನಾದಿ ಪಾತ್ರವಿದೆ. ಆದ್ದರಿಂದ ಸಾಕ್ಷಿಯಾಗಿ ನೋಡುವಂತಹ ಅಭ್ಯಾಸ ಮಾಡಬೇಕಾಗಿದೆ ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸದಾ ಸುರಕ್ಷತೆಯ ಗೆರೆಯ ಒಳಗೆ ಪರಮಾತ್ಮನ ಛತ್ರ ಛಾಯೆಯ ಅನುಭವ ಮಾಡುವಂತಹ ಮಾಯಾಜೀತ್ ಭವ. ತಂದೆ ಮತ್ತು ನಾವು ಇದೇ ಸುರಕ್ಷತೆಯ ಗೆರೆಯಾಗಿದೆ. ಈ ಗೆರೆಯೇ ಪರಮಾತ್ಮನ ಛತ್ರ ಛಾಯೆಯಾಗಿದೆ. ಯಾರು ಈ ಛತ್ರ ಛಾಯೆಯ ಗೆರೆಯ ಒಳಗೆ ಇದ್ದಾರೆ ಅವರ ಬಳಿ ಮಾಯೆ ಬರುವ ಸಾಹಸ ಮಾಡೋದಿಲ್ಲ. ನಂತರ ಪರಿಶ್ರಮ ಏನಾಗೋದು, ಎಲ್ಲಿ ತಡೆಯಾಗುವುದು, ವಿಘ್ನ ಏನಾಗಿದೆ, ಈ ಎಲ್ಲ ಶಬ್ದಗಳಿಂದ ಅವಿದ್ಯ ಆಗಿಬಿಡುವಿರಿ. ಸದಾ ಸುರಕ್ಷಿತವಾಗಿರಿ. ತಂದೆಯನ್ನ ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳಿ. ಇದೇ ಎಲ್ಲದಕ್ಕಿಂತಲೂ ಸಹಜ ಮತ್ತು ತೀವ್ರಗತಿಯ ಮಾಯಾಜೀತಾಗುವ ಪುರುಷಾರ್ಥವಾಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ದಿವ್ಯ ಗುಣಗಳ ಸರ್ವ ಅಲಂಕಾರಗಳಿಂದ ಅಲಂಕೃತರಾಗಿದ್ದಾಗ ಅಹಂಕಾರ ಬರಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.